ಗುರುಗಳಿಗೆ ಪ್ರೇಮ ವಿವಾಹ ಅಂದಾಗ ಕೆಲವರು ಕುಟುಂಬದವ್ರನ್ನ ಒಪ್ಪಿಸಿ ಮದುವೆ ಆಗುವಂತಹ ಪ್ರಕ್ರಿಯೆಯನ್ನು ನೋಡ್ತೀವಿ, ಕೆಲವರು ಕುಟುಂಬದ ವಿರೋಧವನ್ನ ಹೊತ್ಕೊಂಡು ಮದುವೆಯನ್ನ ಮಾಡ್ಕೋತಾರೆ. ಸೊ ಇಲ್ಲೂ ಕೂಡ ಗ್ರಹಗತಿಗಳ ಪಾತ್ರ ಅನ್ನೋದಿರುತ್ತಾ?
ಖಂಡಿತವಾಗ್ಲೂ ಪೂರ್ವಜನ್ಮದ ಕರ್ಮನೂ ಕೂಡ ಹೌದು. ಈ ಜನ್ಮದಲ್ಲಿ ನಾವೇನು ಒಳ್ಳೇದ್ ಮಾಡ್ತಾ ಇದೀವೋ ಕೆಟ್ಟದ್ ಮಾಡ್ತಾ ಇದೀವೋ, ಒಳ್ಳೇದ್ ಮಾಡ್ತಾ ಇದ್ರೆ ಒಳ್ಳೇದೇ ಆಗುತ್ತೆ, ಕೆಟ್ಟದ್ ಮಾಡ್ತಾ ಇದ್ರೆ ಕೆಟ್ಟದ್ದೇ ಆಗುತ್ತೆ. ಹಿಂದೆ ಏನಂತ ಇದ್ವಿ ಅಂತಂದ್ರೆ ತಂದೆ ತಾಯಿ ಆಶೀರ್ವಾದನೋ ಪೂರ್ವಜನ್ಮದ ಪುಣ್ಯನೋ ಭಗವಂತನ ಆಶೀರ್ವಾದನೋ ಅಂತ ಇದೀವಿ. ಕಷ್ಟ ಬಂದಾಗ ನಮ್ಮ ಹಣೆ ಬರನೇ ಸರಿ ಇಲ್ಲ ಅಂತ ಹೇಳ್ತೀವಿ. ಹೀಗೆ ನಾವು ಈ ದಿನ ನಾವು ಮಾಡ್ತಾ ಇರುವ ತಪ್ಪು ತಾಪತ್ರೆಗಳಿಗೆ ಇವಾಗ ಹಿಂದಿನ ಮಾತುಗಳ ತರ ಹಿಂದೆ ತಂದೆ ತಾಯಿ ಆಶೀರ್ವಾದ ನಾನು ಚೆನ್ನಾಗಿದ್ದೀನಿ ಅಂತ ಅನ್ನೋದಕ್ಕಿನ್ನಾನು ಈಗ ನಾವು ಮಾಡ್ತಾ ಇರೋದು ನಮ್ಮ ಮಕ್ಳಿಗೆ ಹೋಗಲ್ಲ, ನಾವೇ ಅನುಭವಿಸ್ತೀವಿ
ಇವತ್ತು. ಹೌದು,
ಈಗಿನ ಕಲಿಯುಗ ಅಂತಂದ್ರೆ ಪ್ರತಿ ದಿನಾನು ಕಲಿತಾನೆ ಇರಬೇಕು. ನಮ್ಮಲ್ಲಿರುವಂತಹ ಅವಗುಣಗಳು ಹೇಗೆ ಏನು ಎತ್ತ ಅನ್ನುವಂಥದ್ದು ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಐತೆ, ಸಮಸ್ಯೆಗಳು ಅನ್ನುವಂಥದ್ದು ಕಾಣ್ತಾ ಐತೆ. ಹೀಗೆ ಬ್ರಹ್ಮಾಂಡ ಮತ್ತು ಪಿಂಡಾಂಡ ಅನ್ನುವಂಥದ್ದು ಏನಿದೆಯೋ ಮತ್ತೆ ಹೇಗೆ ಅಂತಂದ್ರೆ ಬ್ರಹ್ಮಾಂಡ ಮತ್ತು ಪಿಂಡಾಂಡ ಅನ್ನುವಂಥದ್ದು ಏನ್ ಹೇಳ್ತೀವಿ ಅಂದ್ರೆ ನಮ್ಮ ಆತ್ಮ ಮತ್ತು ದೇಹ ಇವಾಗ ಹೇಗೆ ಇವೆರಡು ಒಂದಕ್ಕೊಂದು ಬಿಟ್ಟು ಇರೋದಿಲ್ವೋ, ಸಾಮರಸ್ಯ ಜೀವನ ಅಂತಂದ್ರೆ ಕುಟುಂಬದ ಕೌಟುಂಬಿಕ ಕಲಹಗಳು ಬರುವಂಥದ್ದೇ ಗಂಡ ಹೆಂಡತಿನಲ್ಲಿ ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ಮನಸ್ತಾಪಗಳು ಅನ್ನುವಂಥದ್ದು. ಒಬ್ಬರನ್ನೊಬ್ಬರನ್ನ ಹರಿತುಕೊಂಡು ಜೀವನ ನಡೆಸೋದ್ರಲ್ಲಿ ಯಾವುದೇ ಸಮಸ್ಯೆಗಳು ಕೂಡ ಬರೋದಿಲ್ಲ. ಎಷ್ಟೇ ನಾವು ಅದ್ಭುತವಾಗಿದ್ರೂ ಕೂಡ ಒಬ್ರು ಒಬ್ಬರನ್ನ ಅರ್ಥಕೊಂಡು ನಾವು ಮನೆ ವಾಸ್ತು ಪ್ರಕಾರದಲ್ಲಿ ನಮ್ಮ ದೃಷ್ಟಿಕೋನದಲ್ಲಿ ಮನಸ್ಸಿನ ಸ್ಥಿತಿಗತಿಗಳಿಂದ ಎಲ್ಲಾ ರೀತಿಯಲ್ಲಿ ಚೆನ್ನಾಗಿದ್ರೂ ಕೂಡ ಈ ಗ್ರಹಗತಿಗಳು ಮತ್ತು ಜನರ ಕಣ್ಣ ದೃಷ್ಟಿಗಳಿಂದ ಮತ್ತು ನಮಗ ಆಗುವ ಅಪಶಕುನಗಳಿಂದನೂ ಕೂಡ ನಮ್ಮಲ್ಲಿರುವ ಒಂದು ಜ್ಞಾನೇಂದ್ರಿಯ ಶಕ್ತಿ ಅನ್ನುವಂಥದ್ದು ಏನಿರುತ್ತೋ ಮತ್ತು ನಮ್ಮಲ್ಲಿರುವ ಒಂದು ಉಜ್ವಲವಾದ ಭವಿಷ್ಯ ಅನ್ನುವಂಥದ್ದು ಏನಿರುತ್ತೋ ತನಗೆ ತಾನೇ ಕಡಿಮೆ ಆಗ್ತಾ ಇರುತ್ತೆ. ಇವೆಲ್ಲ ಹೇಗೆ ಕಡಿಮೆ ಆಗುತ್ತೆ ಮತ್ತು ಏಕೆ ಕಡಿಮೆ ಆಗುತ್ತೆ ಮತ್ತು ಕಡಿಮೆ ಆಗೋದನ್ನ ಸಮಸ್ಯೆಗಳು ಬಂದದ್ದನ್ನ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ಗುರುಗಳ ಆಜ್ಞೆಯಿಂದ ಒಂದು ರುದ್ರಾಕ್ಷಿಯನ್ನು ಹೇಗೆ ಧರಿಸಬೇಕು, ಒಂದು ನವರತ್ನವನ್ನು ಹೇಗೆ ಧರಿಸಬೇಕು ಮತ್ತು ಮನೆಯಲ್ಲಿ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ವಾಸ್ತು ದೋಷಕ್ಕೆ ಸಂಬಂಧಪಟ್ಟಂತಹ ಒಂದು ವಾಸ್ತು ಪುರುಷನನ್ನು ಹೇಗೆ ಇಟ್ಕೋಬೇಕು ಮತ್ತು ಮನೆಯ ಬಾಗಿಲಿಗೆ ಮುಂಭಾಗಿಲಿನಲ್ಲಿ ಆಗುವಂತಹ ದಿಷ್ಟಿದೋಷಗಳಿಗೆ ಯಾವ ರೀತಿಯಲ್ಲಿ ಯಾವ ಚಕ್ರಗಳನ್ನು ಉಪಯೋಗಿಸಬೇಕು ಮತ್ತು ಮನೆಯ ಕುಟುಂಬದ ದೇವರು ಮನೆ ಅಂಗಳದಲ್ಲೂ, ಅಂಗಳ ಅಂತಂದ್ರೆ ಮನೆ ಹೊರಗಡೆ ಪಡಸಾಲೆ ಅನ್ನುವಂಥದ್ದು ಹಿಂದ್ಗಡೆ ಎಲ್ಲ ಇರ್ತೀವಿ, ಇವಾಗೆಲ್ಲ ಬಾಲ್ಕನಿ ಅಂತೀವಲ್ಲ, ಆ ಬಾಲ್ಕನಿನಲ್ಲೂ ಯಾವ್ಯಾವ ಗಿಡಗಳನ್ನ ವಾಸ್ತು ಪ್ರಕಾರವಾಗಿ ಹೇಗೆ ಬೆಳೆಸಬೇಕು ಮತ್ತು ಮನೆ ಒಳಗಡೆ ದೇವ್ರ ಮನೆ ಅನ್ನುವಂಥದ್ದು ಎಷ್ಟು ಸ್ವಚ್ಛವಾಗಿ ಮನೆ ಕುಲ ದೇವರಿಗೆ ಸಂಬಂಧಪಟ್ಟಂತೆ ಮತ್ತು ಇಷ್ಟ ದೇವರಿಗೆ ಸಂಬಂಧಪಟ್ಟಂತೆ ಯಾವ ಯಾವ ವಿಗ್ರಹಗಳನ್ನು ಯಾವ ದಿಕ್ಕಿನಲ್ಲಿ ಹೇಗೆ ಪೂಜೆ ಮಾಡಬೇಕು ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟು. ಈ ಎಲ್ಲ ವಿಷಯಗಳಿಂದನೂ ಕೂಡ ಪ್ರೀತಿ ವಿಶ್ವಾಸದಿಂದ ಪ್ರೇಮ ವಿವಾಹ ಆಗಿರ್ಬೋದು ಮತ್ತು ಕಲ್ಯಾಣ ಮತ್ತು ಅವಿಭಕ್ತಿ ಕುಟುಂಬಗಳು ಅನ್ನುವಂಥದ್ದು ಹಿಂದೆ ಹೇಗೆ ಸ್ಟ್ರೆಂತ್ ಅನ್ನುವಂಥದ್ದು ಇತ್ತು, 100 ವರ್ಷಗಳ ಕಾಲ ಬಾಳ್ಮೆ ಅನ್ನುವಂಥದ್ದು ಮಾಡ್ತಾ ಇದ್ರು ಮತ್ತು ಆರೋಗ್ಯಕರವಾದ ಜೀವನ ಅನ್ನುವಂಥದ್ದು ಹೇಗೆ ಸುಖ ಸಂಸಾರ ಅನ್ನುವಂಥದ್ದು ನಡೆಸ್ತಾ ಇದ್ರು, ಈ ಎಲ್ಲಾ ವಿಷಯಗಳಿಗೂ ಕೂಡ ಭಗವಂತನಿಂದ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಮತ್ತು ತಂದೆ ತಾಯಿಗಳು ಮಕ್ಕಳಿಗೆ ಯಾವ ರೀತಿ ಪಾಲನೆ ಲಾಲನೆ ಪಾಲನೆ ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ಹೇಗೆ ನಡ್ಕೊಳ್ತಾ ಇದೀವಿ ಅನ್ನುವಂಥದ್ದು ಅವರು ನಮ್ಮನ್ನು ನೋಡಿ ಕಲಿತಾರಲ್ವಾ?
ಖಂಡಿತ.
ನಾವು ಫಸ್ಟು ಸನಾತನ ಧರ್ಮದ ಸಂಪ್ರದಾಯಗಳನ್ನು ನಾವು ಮಾಡ್ಕೊಳ್ತಾ ಹೋದಾಗ, ಯಾವುದನ್ನೂ ಬಿಡದೇ ಇದ್ದಾಗ ತನ್ನ ತಾನೇ ಮಕ್ಕಳಲ್ಲೂ ಕೂಡ ಒಂದು ಉಜ್ವಲವಾದ ಭವಿಷ್ಯವನ್ನು ಕಾಣ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.